ಒಂದು ವಿಷಯ ತುಂಬ ಡೀಟೇಲಾಗಿ ಚರ್ಚೆ ಮಾಡಬೇಕು ಅನ್ನಿಸ್ತಾ ಇದೆ ವಿಜೇಂದ್ರ ಅವರೇ. ಯಡಿಯೂರಪ್ಪನವರು ಕೊಪ್ಪಳದಿಂದ ಕರೆಸಿ ಸಂಗಣ್ಣ ಕರಡಿ ಅವ್ರನ್ನ ಕೂತ್ಕೊಂಡು ಸಮಾಧಾನ ಮಾಡ್ತಾರೆ, ಮಾಧುಸ್ವಾಮಿ ಅವ್ರನ್ನ ಕರೆಸಿ ಸಮಾಧಾನ ಮಾಡ್ತಾರೆ, ಸ್ವತಃ ತಾವೇ ಹೋಗಿ ದಾವಣಗೆರೆಯಲ್ಲಿ ಕೂತ್ಕೊಂಡು ಬಂಡಾಯವನ್ನು ಶಮನ ಮಾಡೋ ಪ್ರಯತ್ನ ಮಾಡ್ತಾರೆ, ಜಗದೀಶ್ ಶೆಟ್ಟರ್ನ ಕರ್ಕೊಂಡು ಬೆಳಗಾವಿಗೆ ಹೋಗ್ತಾರೆ. ಆದರೆ ತಮ್ಮದೇ ಮಗನ ಕ್ಷೇತ್ರದ ಬಂಡಾಯವನ್ನು ಹ್ಯಾಂಡಲ್ ಮಾಡೋಕ್ಕಾಗಲಿಲ್ಲ. ತಮ್ಮ ತಮ್ಮನ ಕ್ಷೇತ್ರದಲ್ಲಿ ನನಗೆ ಆಶ್ಚರ್ಯ ಅನ್ಸುತ್ತೆ. ಈಶ್ವರಪ್ಪನವರು ಯಡಿಯೂರಪ್ಪನವರು ಯಾರಂದರೆ ಈ ರಾಜ್ಯದಲ್ಲಿ BJPಯನ್ನು ಕಟ್ಟಿ ಬೆಳೆಸಿದವರು. ತಾವು ಮತ್ತು ಕಾಂತೇಶ್ ಇಬ್ಬರು ಜೊತೆಗೆ ಆಟ ಆಡ್ಕೊಂಡು ಬೆಳೆದಿರಬೇಕು ಅಂತ ನನ್ನ ಅಂದಾಜು. ಈ ಅದೇ ಸಮಾನ ವಯಸ್ಕರು.
ಆಟಾಡಿಲ್ಲ, ಬೆಳೆದಿದ್ವಿ ಅಷ್ಟೇ.
ಯಾಕೆ ಹಿಂಗಾಗೋಯ್ತು? ಇಷ್ಟ್ಯಾಕೆ ರಾಡಿ ಮಾಡ್ಕೊಂಡ್ರಿ ಅದನ್ನು?
ನೋಡಿ, ಅದಕ್ಕೆ ಮಾನ್ಯ ಈಶ್ವರಪ್ಪನವರೇ ಉತ್ತರ ಕೊಡಬೇಕಾಗ್ತದೆ. ಹಿರಿಯರಿದ್ದಾರೆ ಈಶ್ವರಪ್ಪನವರು, ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಅವರು ಕೂಡ ಪಕ್ಷವನ್ನು ಕಟ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆದರೆ ಇವತ್ತು ಚುನಾವಣೆ ಅಭ್ಯರ್ಥಿ ಆಗಬೇಕು ತನ್ನ ಮಗ ಅಂತಕ್ಕಂಥ ಸಂದರ್ಭದಲ್ಲಿ ಇವತ್ತು ವಿಜೇಂದ್ರನ ಇವತ್ತು ಅಭ್ಯರ್ಥಿ ಮಾಡಿದ್ದಾರೆ, ಚುನಾವಣೆ ಅಖಾಡದಲ್ಲಿ ನಿಲ್ಲಿಸಿ ನಂಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಕೇವಲ ಯಡಿಯೂರಪ್ಪನವ್ರ ಮಗ ಅಂತಕ್ಕಂಥ ಒಂದು ಮಾನದಂಡ ಅಷ್ಟೇ ಸಾಕಾಗೋದಿಲ್ಲ. ವಿಜೇಂದ್ರ ಎಷ್ಟು ವರ್ಷಗಳಿಂದ ಪಕ್ಷದಲ್ಲಿ ದುಡಿದಿದ್ದಾನೆ.
ಓಕೆ,
ಜಸ್ಟ್ ನಿಮ್ಮ ಏನು ಸನ್ ಆಫ್ ಯಡಿಯೂರಪ್ಪನ ಕಾರಣಕ್ಕೆ ಇವತ್ತು ನಾನು ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ ಅಥವಾ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ ಅಂತಕ್ಕಂಥದ್ದಲ್ಲ. ಇವತ್ತು ನಮ್ಮ ಬೆಂಗಳೂರು ಉದಾಹರಣೆ ವಿಶ್ವನಾಥ್ ಅವ್ರ ಮಗನ ಕೂಡ ಅವಕಾಶ ಇವತ್ತು ಸಿಕ್ಕಿಲ್ಲ ಚುನಾವಣೆ ನಿಲ್ಲೋದಕ್ಕೆ. ನಮ್ಮ ಹೊಳಲ್ಕೆರೆ ಚಂದ್ರಣ್ಣ ಅವರು ಕೂಡ ಆಕಾಂಕ್ಷಿಗಳಿದ್ರು, ಅವರು ಕೂಡ ಅವಕಾಶ ಕೊಟ್ಟಿಲ್ಲ. ಪ್ರಧಾನಮಂತ್ರಿಗಳು ಹೇಳಿಕೆ ಅಂತ ಗಮನಿಸಬೇಕು. ಯಾರು ಪಕ್ಷಕ್ಕೆ ದುಡಿದಿದ್ದಾರೆ, 8-10 ವರ್ಷಗಳು ಪಕ್ಷದ ಸತತ ನಿರಂತರ ದುಡ್ಕೊಂಡು ಬಂದಿದ್ದಾರೆ, ಸಾಮರ್ಥ್ಯ ಇದೆ ಅಂತೇಳಿ ಈಶ್ವರಪ್ಪನ ಮಗ ಸಾಮರ್ಥ್ಯ ಇಲ್ಲ ಅಂತ ನಿಮ್ಮ ಪ್ರಶ್ನೆ ಕೇಳಬೇಡಿ.
ಅಲ್ಲ, ನನ್ನ ಪ್ರಶ್ನೆ ಅದೇ ಆಗೈತೆ ಈಗ.
ಖಂಡಿತ ಅವ್ರಿಗೂ ಸಾಮರ್ಥ್ಯ ಇದೆ.
ಬಟ್ ದುಡ್ದಿಲ್ಲ, ಆದರೆ ಶ್ರಮ ಸಾಕಾಗಲ್ಲ.
ಆದರೆ ನಮ್ಮ ಪ್ರಧಾನಮಂತ್ರಿ, ನಮ್ಮ ರಾಷ್ಟ್ರೀಯ ನಾಯಕರು ಅವ್ರದ್ದೇ ಆದಂಥ ಒಂದು ಮಾನದಂಡಗಳನ್ನು ಇಟ್ಕೊಂಡಿದ್ದಾರೆ. ಯಾರಿಗೆ ಟಿಕೆಟ್ ಕೊಡಬೇಕು ಕೊಡಬಾರ್ದು ಅಂತೇಳಿ ಆ ಮಾನದಂಡಗಳು ಫುಲ್ಫಿಲ್ ಆದ ಕೊಟ್ಟಿಲ್ಲ ಅಂತಕ್ಕಂಥದ್ದು ಅಷ್ಟೇ. ಆದರೆ ಯಡಿಯೂರಪ್ಪನವ್ರು ಕೊಡಿಸಿಲ್ಲ. ಮತ್ತು ನಾನು ಮತ್ತೆ ತಮ್ಮ ಮೂಲಕ ಮಾನ್ಯ ಈಶ್ವರಪ್ಪನವ್ರು ನಾನು ಮನವಿಯನ್ನು ಮಾಡ್ತೇನೆ, ತಾವು ಹಿರಿಯರಿದ್ದೀರಿ, ಪಕ್ಷ ಅಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆ ಅಂತೇಳಿ ತಮ್ಮದು ಕೂಡ ಇದರಲ್ಲಿ ಒಂದು ಪಾತ್ರ ಇದ್ದೇ ಇದೆ. ಕಾರ್ಯಕರ್ತರು ನೊಂದ್ಕೊಂಡಿದ್ದಾರೆ. ಯಾಕೆಂದರೆ ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ಚುನಾವಣೆ. ಹಾಗಾಗಿ ಈ ಒಂದು ಚುನಾವಣೆಯಲ್ಲಿ ತಾವು ಕೂಡ ನಮ್ಮ ಜೊತೆ ಸೇರಿಕೊಂಡು ಎಲ್ಲ ಪಕ್ಷದ ಮುಖಂಡರು ಇವತ್ತು ಒಗ್ಗಟ್ಟಾಗಿ ಒಂದಾಗಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ತಾವು ಕೂಡ ಕೈ ಜೋಡಿಸ್ಬೇಕು. ತಮಗೇನೇ ನೋವಾಗಿದ್ದರೆ, ತಪ್ಪು ಮಾಹಿತಿಗಳಿದ್ದರೆ, ನಾನು ಅಥವಾ ನನ್ನಿಂದ ಏನೋ ತಪ್ಪಾಗಿ ನಾನು ಕೂಡ ತಮ್ಮ ಮೂಲಕ ಅವ್ರಿಗೆ ಕ್ಷಮೆನೂ ಕೂಡ ಕೇಳ್ತೇನೆ ಈ ಸಂದರ್ಭದಲ್ಲಿ. ಯಾಕೆಂದರೆ ಇದು ಲೋಕಸಭಾ ಚುನಾವಣೆ, ಇದು ಖಂಡಿತ ಇಲ್ಲ ರೀ.
ಸೊ ನಿಮ್ಗೆ ಆ ವಿಷಯದಲ್ಲಿ ಈಗೋ ಇಲ್ಲ.
ವೈ ನಾನು ಇವತ್ತವರೆಗೂ ಬಸವನಗೌಡ ಪಾಟೀಲ್ ಯತ್ನಾಳ್ ಇವತ್ತು ಬಹಿರಂಗವಾಗಿ ಹೇಳ್ತೀನಿ, ಇಷ್ಟು ಹೇಳಿಕೆಗಳು ಕೊಡ್ತಾರೆ, ಯಾವ ಥರ ವಿಜೇಂದ್ರ ಅವ್ರ ವಿರುದ್ಧ ಹೇಳಿಕೆ ಕೊಡೋದನ್ನು ನೋಡಿದ್ದಾರೆ ನೀವು? ನಾನು ರಾಜ್ಯದ ಅಧ್ಯಕ್ಷ ಇರ್ಬೋದು, ಆದರೆ ವಯಸ್ಸಿಗೆ ಮೀರಿ ಯಾವತ್ತೂ ಕೂಡ ನಾನು ಮಾತನಾಡಿಲ್ಲ. ಯಾಕೆಂದರೆ ಎಲ್ಲದಕ್ಕೂ ಕೂಡ ಸಮಯ ಸಂದರ್ಭ ಅಂತಿರ್ತದೆ. ಬಸವನಗೌಡ ಪಾಟೀಲ್ ಯತ್ನಾಳ್ಗೂ ಕೂಡ ಸಾಕಷ್ಟು ತಪ್ಪು ಮಾಹಿತಿಗಳು, ಅಭಿಪ್ರಾಯಗಳು ನನ್ನ ಬಗ್ಗೆ ಇರ್ತದೆ, ಈಶ್ವರಪ್ಪನವ್ರು ಕೂಡ ಇರ್ತದೆ.
ನಾನು ಹೇಳ್ತಾ ಇದ್ದೀನಿ, ಇವತ್ತು ಬಹಿರಂಗವಾಗಿ ಹೇಳ್ತಾ ಇದ್ದೇನೆ, ರಾಜ್ಯಸಭಾ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಈಶ್ವರಪ್ಪನವರು ಕಳೆದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಆಗಿಲ್ಲ, ಅವ್ರಿಗೆ ರಾಜ್ಯಸಭೆಗೆ ಅವಕಾಶ ಮಾಡಿಕೊಡಿ ಅಂತೇಳಿ ನೇರವಾಗಿ ರಾಷ್ಟ್ರೀಯ ಅಧ್ಯಕ್ಷ ನಾನು ಮನವಿ ಮಾಡಿದ್ದೇನೆ.
ಓಕೆ,
ರಾಜ್ಯದ ಯಾವುದೇ ಮುಖಂಡರು ಮಾಡಿಲ್ಲ, ನಾನು ಮಾಡಿದ್ದೇನೆ ರಾಜ್ಯದ ಅಧ್ಯಕ್ಷನಾಗಿ. ಹಾಗಾಗಿ
ಆಯ್ತು, ರಾಜ್ಯಸಭೆ ಅಂತೂ ಆಗಲಿಲ್ಲ. ಆದರೆ ಈಶ್ವರಪ್ಪನವ್ರು ಒಂದು ಅಸಮಾಧಾನ ಏನಂದರೆ, ತಾವು ಯಡಿಯೂರಪ್ಪನವರು ಕಾಂತೇಶಿಗೆ ಟಿಕೆಟ್ ಕೊಡಿಸುವ ಪ್ರಯತ್ನವನ್ನು ಮನಪೂರ್ವಕವಾಗಿ ಮಾಡಲಿಲ್ಲ ಅಂತ ಅಸಮಾಧಾನ ಅವರು. ಕೊಡಿ, ನೀವು ಕಾಂತೇಶಿಗೆ ಕೊಡಲೇಬೇಕು ಅನ್ನೋ ಹಠ ಹಿಡಿಲಿಲ್ಲ ನೀವು ಅಂತ.
see, even though it's not fair on my part, ಆದರೂ ಕೂಡ ಹೇಳ್ತೇನೆ, ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಗೆಲ್ಲೋದಿಲ್ಲ ಅನ್ನೋ ಒಂದು ಅಭಿಪ್ರಾಯ, ವರದಿ, ಸರ್ವೆ ರಿಪೋರ್ಟ್ ಎಲ್ಲವೂ ಕೂಡ ದೆಹಲಿ ಮುಂದೆ ನಮ್ಮ ನಾಯಕರ ಮುಂದೆ ಇದ್ದಂಥ ಸಂದರ್ಭದಲ್ಲಿ
ಓಕೆ,
ಆ ತೀರ್ಮಾನವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ಹಾಗಾಗಿ ನಾವು ಚುನಾವಣೆ ಹೊಲ್ತು
ಅಕಸ್ಮಾತ್ ಟಿಕೆಟ್ ಕೊಟ್ಟಿದ್ರು ಗೆಲ್ಲುವ ಸಾಧ್ಯತೆಗಳು ಕಡಿಮೆ ಇತ್ತು ಕಾಂತೇಶ್ ಅವ್ರಿಗೆ ಅಂತ.
ಖಂಡಿತ ಅದು, ಯಾಕೆಂದರೆ ಪಕ್ಷದ ವರಿಷ್ಠರು ನೋಡಿ, ಈಶ್ವರಪ್ಪ ದುಡಿದಿದ್ದಾರೆ, ಅವರು ಕೂಡ ನಾನು ಆಗಲೇ ಹೇಳಿದೆ, ಈಶ್ವರಪ್ಪ ಮಗನ ಕೊಡಬಾರ್ದು ಅಂತಕ್ಕಂಥಲ್ಲ, ಅವರು ಕೂಡ ರಾಜಕೀಯದಲ್ಲಿ ಮುಂದೆ ಬರಬೇಕು ಅಂತೇಳಿ ಅಪೇಕ್ಷೆ ಪಡ್ತಕ್ಕಂಥ ಖಂಡಿತ ತಪ್ಪಿಲ್ಲ. ಅವರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಒಳ್ಳೆ ಉತ್ತಮ ಒಳ್ಳೆ ಲೀಡಲ್ಲೂ ಗೆದ್ದರೆ ಒಳ್ಳೆ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ನಾನೇ ನಿಮ್ಗೆ ಹೇಳ್ತಾನೆ, ಇವತ್ತು ಬಹಿರಂಗವಾಗಿ ಹೇಳ್ತಾ ಇದ್ದೇನೆ, ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಭದ್ರಾವತಿ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅಂತೇಳಿ ದೆಹಲಿ ಮಟ್ಟದಲ್ಲಿ ಚರ್ಚೆ ಆದಾಗ ನಾನು ಅವತ್ತು ನಮ್ಮ ರಾಷ್ಟ್ರೀಯ ಮುಖಂಡರೊಬ್ಬರು ಮುಂದೆ ಹೇಳಿದ್ದೇನೆ, ನೋಡಿ ಇವತ್ತು ಭದ್ರಾವತಿ ನಾವು ಗೆಲ್ಲೇಬೇಕು ಅಂತ ಕಾಂತೇಶ್ಗೆ ಅವಕಾಶ ಮಾಡಿಕೊಡಿ, ಈಗಲಿಂದನೇ ದುಡಿಲ್ಲ, 6 ತಿಂಗಳಿಂದನೇ ಖಂಡಿತ ಗೆಲ್ಲಕ್ಕೆ ಅವಕಾಶ ಇದೆ ಅಂತೇಳಿ ಕಾಂತೇಶ್ ಈಶ್ವರಪ್ಪರ ಮಗನ ರೆಕಮೆಂಡ್ ಮಾಡಿರ್ತಕ್ಕಂಥ ಮೊದಲ ವ್ಯಕ್ತಿ ರಾಜ್ಯದಿಂದ ಯಾರು ಇದ್ದರೆ ವಿಜಯೇಂದ್ರ ಯಡಿಯೂರಪ್ಪ.
ಓಕೆ,
ಹಾಗಾಗಿ ನನಗೆ ಅವಕಾಶ ಸಿಕ್ಕಿದೆ, ಈಶ್ವರಪ್ಪ ಮಗ ಬೆಳಿಬಾರ್ದು ಅಂತಕ್ಕಂಥ ತುಚ್ಛ ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ ನಾನು ಖಂಡಿತ ಅಲ್ಲ. ಈಶ್ವರಪ್ಪ ಮಗ ತಲುಪ ಟಿಕೆಟ್ ಅವಕಾಶ ಸಿಕ್ಕಿಲ್ಲ ಅಂತೇಳಿದ್ರೆ ಮುಂದೆ ಸಿಗೋದಿಲ್ಲ ಅಂತೇನಿಲ್ಲ. ಹಾಗಾಗಿ ಈಗಲೂ ಕೂಡ ಮನವಿ ಮಾಡ್ತೇನೆ, ಪಕ್ಷದ ಹಿತದೃಷ್ಟಿಯಿಂದ ಹಿರಿಯರಾಗಿರ್ತಕ್ಕಂಥ ಈಶ್ವರಪ್ಪನವರು ತಮ್ಮ ಏನೇ ನೋವಿದ್ರೂ ಸಹ ಎಲ್ಲವನ್ನ ಬದಿಗಿಟ್ಟು ಇವತ್ತು ತಾವು ನಮ್ಮ ಜೊತೆಲಿ ಇರಬೇಕು ಅಂತಕ್ಕಂಥದ್ದು ನಾನು ಮತ್ತೊಮ್ಮೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಅವ್ರನ್ನ ದಿಲ್ಲಿಗೆ ಕರೆಯಲಾಯಿತು, ಅಲ್ಲಿ ಹೋದ್ಮೇಲೆ ಅಪಾಯಿಂಟ್ಮೆಂಟ್ ಸಿಗಲಿಲ್ಲ, ಬೇಜಾರು ಮಾಡ್ಕೊಂಡು ವಾಪಸ್ ಬಂದರು. ಇಲ್ಲ,
ಅದು ಕಾರಣ ಅವ್ರಿಗೆ ಗೊತ್ತಿದೆ, ನಾನು ಮಾತನಾಡೋಕ್ಕೆ ಹೋಗೋದಿಲ್ಲ.
ಆ ಕಾರಣ ನಮಗೂ ಗೊತ್ತಿದೆ. ಈಗ ಅವರೊಂದು ನಿರೀಕ್ಷೆ ಇದ್ದಾರೆ, ದಿಲ್ಲಿ ಮಟ್ಟದಲ್ಲಿ ಯಾರು ಕರೆಸಿ ನನ್ನನ್ನು ಮಾತಾಡಿಸಿದ್ರೆ ಸಾಕು ಅಂತ. ಒಂದು ವ್ಯವಸ್ಥೆ ಮಾಡಿ.
ಖಂಡಿತ ಮಾಡ್ತೇನೆ, ನನ್ನ ಕರ್ತವ್ಯ ರೀ, it's my duty. ಈಶ್ವರಪ್ಪನಂಥವ್ರು ಹಿರಿಯ ನಾಯಕರು ಇವತ್ತು ದೆಹಲಿ ವರಿಷ್ಠರು ಚರ್ಚೆ ಮಾಡಿ ಸಮಸ್ಯೆ ಬಗೆಹರುತ್ತದೆ ಅಂದರೆ I be the happiest person. ಖಂಡಿತ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅದು ನನ್ನ ಕರ್ತವ್ಯನೂ ಕೂಡ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.